ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. ಇವತ್ತು ಎಲ್ಲರಿಗೂ ತಿಳಿದಂಗೆ 30 ವರ್ಷಗಳಾದ ನಂತರ ಶನಿ ಮೀನರಾಶಿಗೆ ಇದೇ ಮಾರ್ಚ್ 29ನೇ ತಾರೀಕು ಪ್ರವೇಶ ಮಾಡಿಕೊಳ್ತಕ್ಕಂಥದ್ದು. ಮಾರ್ಚ್ 29ನೇ ತಾರೀಕು ಮೀನರಾಶಿಗೆ ಪ್ರವೇಶ 2025. ಹಾಗೆ 3 ಜೂನ್ 2027ವರೆಗೂ ಕೂಡ ಮೀನರಾಶಿಲೇ ಇರುತ್ತೆ. ತದನಂತರ ಮೇಷರಾಶಿಗೆ ಹೋಗುತ್ತೆ. ಮೇಷರಾಶಿಗೆ ತದನಂತರ ಹೋಗುತ್ತೆ. ಬಟ್ ಆದರೆ ರೆಟ್ರೋಗ್ರೇಡ್ ಆಗಿ ಮತ್ತೆ ಒಂದು 3 ತಿಂಗಳು ಬಂದು ಹೋಗುತ್ತೆ. ಆ ಲೆಕ್ಕಾಚಾರ ಬೇಡ. ಸೊ ಒಟ್ಟಿನಲ್ಲಿ ಶನಿ 2 ವರ್ಷ 3 ತಿಂಗಳು ಹೆಚ್ಚು ಕಮ್ಮಿ 2 ವರ್ಷ ಬರಬೇಕು. ಯಾಕಂದರೆ ರೆಟ್ರೋಗ್ರೇಡ್ ಆಗಿರೋದ್ರಿಂದ ಸ್ವಲ್ಪ ಕ್ಯಾಲ್ಕುಲೇಷನ್ನು ಹಿಂದೆ ಮುಂದೆ ಆಗುತ್ತೆ. 2 ವರ್ಷ 3 ತಿಂಗಳು 29ನೇ ತಾರೀಕು ಮಾರ್ಚ್ಗೆ ಮೀನರಾಶಿ ಪ್ರವೇಶ ಆದರೆ 3ನೇ ತಾರೀಕು ಜೂನು ಬಿಡುಗಡೆ ಆಗುತ್ತೆ ಮೇಷರಾಶಿಗೆ. 2027ಕ್ಕೆ ಮೇಷರಾಶಿಗೆ ಪ್ರವೇಶ. ಇದರ ಪ್ರಕಾರ ಯಾರ್ಯಾರಿಗೆ ಯಾವ್ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದನ್ನು ನಾವು ಮೊದಲು ನೋಡಬೇಕು. ಇವತ್ತು ಮೊದಲು ಮೇಷ ಲಗ್ನಕ್ಕೆ ತಗೊಳ್ಳೋಣ. ಮೇಷ ಲಗ್ನದವ್ರಿಗೆ ಹೇಗಿರುತ್ತೆ ಅಂತ ಕೆಲವು ರೂಲ್ಸ್ ಹೇಳ್ಬಿಡ್ತೀನಿ, ದಯವಿಟ್ಟು ತಿಳ್ಕೊಳ್ಳಿ. ಕೆಲವು ರೂಲ್ಸ್ ಇದೆ. ರೂಲ್ ಏನಪ್ಪಾ ಅಂತಂದ್ರೆ, ನಿಮಗೆ ದಶಾಭುಕ್ತಿಗಳಲ್ಲಿ ಶನಿ ಇರಬೇಕು. ದಶಾಭುಕ್ತಿಗಳಲ್ಲಿ ಶನಿ ಇರಬೇಕು. ದಶಾಭುಕ್ತಿಗಳಲ್ಲಿ ಶನಿ ಇಲ್ಲ ಅಂದರೆ, ದಶಾಭುಕ್ತಿಗಳಲ್ಲಿ ಶನಿ ಇಲ್ಲ ಅಂದರೆ ಈ ಒಂದು ಟ್ರಾನ್ಸಿಟ್ ನಿಮಗೆ ಅನ್ವಯ ಆಗೋದಿಲ್ಲ. ದಶಾಭುಕ್ತಿ ಲೆವೆಲ್ ಹೋಗ್ತಾ ಇದ್ದೀನಿ. ಅಂತರ್ಭುಕ್ತಿ ಬಹಳ ಕಮ್ಮಿ ಇರೋದ್ರಿಂದ ಅದನ್ನು ತಗೊಳ್ಳಲ್ಲ ಜಾಸ್ತಿ. ಮೇಜರ್ ಇಂಪ್ಯಾಕ್ಟ್ ನಿಮಗೆ ದಶಾಭುಕ್ತಿಗಳು ಯಾವಾಗಲಾದ್ರು ಬರ್ಬೋದು. ಯಾವಾಗ ಬಂದರೂ ಕೂಡ ಗೋಚಾರ ಫಲ ಇದೇ ಥರನೇ ಇರುತ್ತೆ ಟೈಮಿಂಗ್ ಪ್ರಕಾರ. ಸೊ ಇದ್ರ ಪ್ರಕಾರ ನಿಮ್ಮ ಒಂದು ದಶಾ ಯಾವಾಗಲೂ ಕೂಡ ಶನಿನೇ ಆಗಿರಬೇಕು ದಶ. ಈ ಸಾಡೆ ಸಾತಿ ಅನ್ನೋದೆಲ್ಲ ಬರೀ ಬೋಗಸ್ಸು, ಬರೀ ಸುಳ್ಳು, ಅದು ವರ್ಕೇ ಆಗಲ್ಲ. ಈಗ ಮೇಷರಾಶಿಯವರಿಗೆ ಸಾಡೆ ಸಾತಿ ಸ್ಟಾರ್ಟ್ ಆಗುತ್ತೆ 29ನೇ ತಾರೀಕಿಂದ ಅಂತಾರೆ. ಏನು ಸಾಡೆ ಸಾತಿ? ದಶನೇ ಬಂದಿಲ್ಲ ಅಂದರೆ ಏನ್ರಿ ಸಾಡೆ ಸಾತಿ? ಹಾಗಿದ್ರೆ ಪ್ರತಿ ರಾಶಿಗಳು ಕೂಡ ಸಾಡೆ ಸಾತಿ ಅಂತ ಹೇಳ್ಕೊಂಡೋದ್ರೆ ದಶಾಭುಕ್ತಿಗಳ ಕೆಲಸ ಏನು ಮತ್ತೆ? So always Sade Sati is a myth. ಅದು ಉತ್ತರ ಭಾರತದಿಂದ ಬಂದಿರತಕ್ಕಂಥ ಒಂದು ಡೋಂಗಿ ಶಾಸ್ತ್ರ, ಉತ್ತರ ಭಾರತದಿಂದ ಬಂದಿರತಕ್ಕಂಥ ಒಂದು ಗೊಡ್ಡು ಸಂಪ್ರದಾಯ, ಮೂಢನಂಬಿಕೆ.
ಮೇಷರಾಶಿಯಲ್ಲಿ ಹೆಚ್ಚು ಕಮ್ಮಿ 14 ಕೋಟಿ ಜನಸಂಖ್ಯೆ ಇರುತ್ತೆ. ಮೇಷರಾಶಿಯವರಿಗೆ 12ನೇ ಮನೇಲಿ ಶನಿ ಬಂದ ಅಂತ ಹೇಳಿದಾಗ ಲಗ್ನ ಯಾವ್ದಾದ್ರು ಆಗಿರ್ಬೋದಾ? ಲಗ್ನ ಇಂಪಾರ್ಟೆಂಟ್ ಅಲ್ವಾ? ಸೊ ವ್ಯಯಭಾವದಲ್ಲಿ ಬಂದಿರ್ಬೋದು ಅಂತ ಹೇಳ್ತಾರೆ. ವೃಷಭ ಲಗ್ನ ಆಗಿದ್ರೆ 11ನೇ ಮನೆ ಬಂದಂಗಾಯ್ತು. ರಾಶಿ ಮೇಷ ಇರಲಿ, ರಾಶಿ ಮೇಷ ಇರಲಿ, ಲಗ್ನ ವೃಷಭ ಆದರೆ ಶನಿ ಲಾಭ ಕೊಡ್ತಾನೆ, ಲಾಸ್ ಕೊಡಲ್ಲ. ಕಾನ್ಸೆಪ್ಟೇ ತುಂಬ ರಾಂಗ್, ಜನಗಳಿಗೆ ಮೋಡಿ ಮಾಡ್ತಕ್ಕಂಥ ಒಂದು ವಿಚಾರ, ತಪ್ಪು ಮಾಹಿತಿ ಕೊಡ್ತಕ್ಕಂಥ ಒಂದು ವಿಚಾರ. ಸೊ ಆ ವಿಚಾರದಲ್ಲಿ ತಗೊಳ್ಬೇಕಾದ್ರೆ ಲಗ್ನಕ್ಕೆ ಪ್ರಾಮುಖ್ಯತೆ. ಮೇಷ ಲಗ್ನ, ಲಗ್ನ ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ ದಯವಿಟ್ಟು. ಮೇಷ ಲಗ್ನದವ್ರಿಗೆ ಹೇಗಿದೆ ಅಂತ ನೋಡೋಣ. ಮೇಷ ಲಗ್ನದವ್ರಿಗೆ ಬೇರೆ, ಮೇಷ ರಾಶಿಯವ್ರಿಗೆ ಬೇರೆ, ಯಾಕಂದ್ರೆ ಲಗ್ನ ಬೇರೆ ಆಗ್ಬೋದು. ಲಗ್ನದ ಮೇಲೆ ತಗೊಳ್ತೀನಿ, ರಾಶಿ ಮೇಲೆ ತಗೊಳ್ಳಲ್ಲ. ಮೇಷ ಲಗ್ನದವ್ರಿಗೆ ಶನಿ ಪ್ರವೇಶದಿಂದ ಮೊದಲು ಅವರಿಗೆ ನಷ್ಟವೇ ಉಂಟಾಗುತ್ತೆ. 2017 ಮೇ 2028 2025 ಏಪ್ರಿಲ್ 28ರಿಂದ ನಿಮಗೆ ಹೆಚ್ಚು ಕಮ್ಮಿ 2026 ಮೇ 17ನೇ ತಾರೀಕುವರೆಗೂ ಸ್ವಲ್ಪ ಎಲ್ಲದರಲ್ಲೂ ಲಾಸ್. ಎಜುಕೇಷನಲ್ಲಿ ಲಾಸ್ ಆಗುತ್ತೆ, ಜಾಬಲ್ಲಿ ಲಾಸ್ ಆಗುತ್ತೆ, ಬಿಸ್ನೆಸ್ಸಲ್ಲಿ ಲಾಸ್ ಆಗುತ್ತೆ, ವೈವಾಹಿಕ ಜೀವನದಲ್ಲಿ ಸಮಸ್ಯೆ ತೋರಿಸುತ್ತೆ, ಹಾಗೆ ಹಾಸ್ಪಿಟಲೈಸೇಷನ್ ಆಗ್ತಕ್ಕಂಥದ್ದು. ಸೊ ಎಲ್ಲವೂ ಕೂಡ 2026 ಮೇವರೆಗೂ ಕೂಡ ಸಮಸ್ಯೆ. ಹಾಗೆ 2026 ಮೇ 17 ನಂತರ 3 ಜೂನ್ವರೆಗೆ ಅವರಿಗೆ ಸ್ವಲ್ಪ ಮಟ್ಟಿಗೆ ರಿಲ್ಯಾಕ್ಸ್ ಆಗುತ್ತೆ. ಎಜುಕೇಷನ್ ಇರ್ತಕ್ಕಂಥವ್ರಿಗೆ ಉತ್ತಮವಾಗಿರ್ತಕ್ಕಂಥದ್ದು, ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಜಾಬಲ್ಲಿ ಸ್ವಲ್ಪ ಸಮಾಧಾನಕವಾಗಿರ್ತಕ್ಕಂಥದ್ದು, ಬಿಸ್ನೆಸ್ಸಲ್ಲಿರೋರಿಗೆ ಸಮಾಧಾನ ಆಗ್ತಕ್ಕಂಥದ್ದು, ಹಾಗೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಮಾತುಕತೆ ಅದೆಲ್ಲ ಆಗ್ತಕ್ಕಂಥದ್ದು, ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗುತ್ತೆ. ಸೊ ಮೇಷ ಲಗ್ನದವ್ರಿಗೆ ನಾನು ಹೇಳಿರ್ತಕ್ಕಂಥ ಟೈಮು ಲಾಸ್ಟ್ ಟೈಮ್ ಇರುತ್ತೆ, ಯಾವುದು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಓಕೆ, ಇದ್ರಲ್ಲಿ ಪಾಸಿಟಿವ್ ಏನಿದೆ? ಪಾಸಿಟಿವ್ ನೋಡೋಣ, ಪಾಸಿಟಿವ್ ಸೈಡ್ ನೋಡೋಣ. ಮೇಷ ಲಗ್ನದವ್ರಿಗೆ ಶನಿ ದಶಾ ಶನಿ ಭುಕ್ತಿ ನಡೀತಾ ಇದ್ರೆ, ಈ ಒಂದು ಶನಿಗ್ರಹ ಮೀನರಾಶಿಗೆ ಪ್ರವೇಶ ಆಗಿರೋದ್ರಿಂದ ಆಧ್ಯಾತ್ಮಿಕ ಚಿಂತನೆ ಹೆಚ್ಚಾಗಿ ಬರುತ್ತೆ. ಮೇಷ ಲಗ್ನದವ್ರಿಗೆ ಆಧ್ಯಾತ್ಮಿಕ ಆಲೋಚನೆ ಜಾಸ್ತಿ ಬರುತ್ತೆ. jyothishya ಕಲಿತಕ್ಕಂಥ ಆಸಕ್ತಿ ಬರ್ಬೋದು, ಯೋಗ ಮಾಡ್ತಕ್ಕಂಥ ಆಸಕ್ತಿ ಬರ್ಬೋದು. ಹಾಗೆ ವಿದ್ಯಾಭ್ಯಾಸದಲ್ಲಿ, ವೃತ್ತಿಯಲ್ಲಿ, ಬಿಸ್ನೆಸ್ಸಲ್ಲಿ ಸ್ವಲ್ಪ ಮಟ್ಟಿಗೆ ವೈದ್ಯಕೀಯ ರಂಗದಲ್ಲಿ ಪ್ರವೇಶ ಆಗ್ತಕ್ಕಂಥ ಸಾಧ್ಯತೆ, ಅಲ್ಲಿ ಲಾಭಾಂಶ, ಇದು ಪಾಸಿಟಿವ್ ಸೈಡ್ ನಾನು ಹೇಳ್ತಾರೆ, ಅಲ್ಲಿ ಹೆಚ್ಚಾಗಿ ಪಾಸಿಟಿವ್ ಆಗ್ತಕ್ಕಂಥ ತೋರಿಸುತ್ತೆ. ಹಾಗೆ ಇಂಜಿನಿಯರಿಂಗ್ ಅಲ್ಲಿ ಇರ್ತಕ್ಕಂಥವ್ರಿಗೆ ಉತ್ತಮವಾಗಿರುತ್ತೆ. ಸ್ವಲ್ಪ ನಷ್ಟ ಆದರೂ ಕೂಡ engineering side also is okay, good. ಇನ್ಯಾರಿಗೆ ಉತ್ತಮ ಆಗುತ್ತೆ ಅಂದರೆ ಈ ಟೈಮಲ್ಲಿ ಮೇಷಲಗ್ನದವರು ಶನಿ ದಶನೆ ನಡೀತಾ ಇದೆ, ಶನಿ ಭುಕ್ತಿನೇ ನಡೀತಾ ಇದೆ, ಶನಿ ಗೋಚಾರ ಫಲದಿಂದ ವಿದೇಶದಲ್ಲಿರೋರಿಗೆ ಒಳ್ಳೆಯದಾಗುತ್ತೆ, ವಿದೇಶ ಪ್ರಯಾಣದಿಂದ ಲಾಭ ಬರುತ್ತೆ. ಅಥವಾ ಹುಟ್ಟೂರಿಂದ ಎಲ್ಲಿ ಹುಟ್ಟಿರ್ತಾರೋ ಅಲ್ಲಿಂದ ಬೇರೆ ಊರು, ಬೇರೆ ಒಂದು ವಾತಾವರಣ, ಬೇರೆ ಒಂದು ಕ್ಷೇತ್ರದಲ್ಲಿ ಹೆಚ್ಚು ಅಭಿವೃದ್ಧಿ, ಪಾಸಿಟಿವ್ ಸೈಡ್ ಇದೆ. ಆದರೆ ಪರ್ಸ್ನಲ್ ಲೈಫ್ ಅಂತಂದಾಗ ಹಣಕಾಸು ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ಮ್ಯಾರೇಜ್ ವಿಚಾರದಲ್ಲಿ ಸ್ವಲ್ಪ ಗಲಾಟೆಗಳಾಗ್ತಕ್ಕಂಥದ್ದು, ವಿಚ್ಛೇದನೆಗೆ ಹೋಗ್ತಕ್ಕಂಥದ್ದು, ಸಪ್ರೇಷನ್ ಆಗ್ತಕ್ಕಂಥದ್ದು, ಕೋರ್ಟ್ಗೆ ಹೋಗ್ತಕ್ಕಂಥ ಒಂದು ಸಾಧ್ಯತೆ ಭಾಳ ಹೆಚ್ಚಾಗಿ ತೋರಿಸ್ತಾ ಇದೆ. ಯಾರಿಗಾರು ಹಣ ಕೊಟ್ಟು ಲಾಸ್ ಆಗ್ತಕ್ಕಂಥದ್ದು ತುಂಬ ಸ್ಟ್ರಾಂಗ್ ಆಗಿ ಬರುತ್ತೆ, ನಂಬಿ ಮೋಸ ಹೋಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಅದು ಹೆಚ್ಚು ಕಮ್ಮಿ ಮೇ 17ನೇ ತಾರೀಕು 2026ರವರೆಗೂ ಸ್ವಲ್ಪ ಡೇಂಜರ್ ಟೈಮ್. ದಶಾಭುಕ್ತಿಗಳಲ್ಲಿ ಶನಿ ಇದ್ದರೆ ಮಾತ್ರ. ದಶಾಭುಕ್ತಿಗಳಲ್ಲಿ ಶನಿ ಇಲ್ಲ ಅಂದರೆ ನಿಮ್ದು ಯಾವುದೋ ಸೂರ್ಯ ದಶೆ ನಡೀತಾ ಇದೆ, ಚಂದ್ರ ದಶೆ ನಡೀತಾ ಇದೆ, ಮಂಗಳ ಯಾವುದೋ ಒಂದು ಶುಕ್ರ ದಶೆ ನಡೀತಾ ಇದೆ, ಇದು ಎಫೆಕ್ಟೇ ಆಗಲ್ಲ. ಯಾರೋ ನಿಮಗೆ ಸಾಡೆ ಸಾತಿ ಸ್ಟಾರ್ಟ್ ಆಗ್ತಾ ಇದೆ ಈ ರಾಶಿಯವರಿಗೆ, ಅಥವಾ ಇದೇ ರಾಶಿಯವರಾಗಿದ್ರೂ ಕೂಡ ನಿಮ್ಗೆ ಎಫೆಕ್ಟ್ ಆಗಲ್ಲ. ಯಾಕೆಂದರೆ ಲಗ್ನ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಮೇಷ ಲಗ್ನದಲ್ಲೇ ಹುಟ್ಟಿರಬೇಕಾಗತ್ತೆ, ವೆರಿ ವೆರಿ ಇಂಪಾರ್ಟೆಂಟ್. ಇದು ಮೊದಲನೇ ವಿಚಾರ. ಏನು ಮಾಡಬೇಕು ಇದಕ್ಕೆ? ಎಳ್ಳನ್ನು ಗುರುವಾರ ದಿವಸ ದಾನ ಮಾಡಿ. ಎಳ್ಳನ್ನು ಗುರುವಾರ ದಿವಸ ದಾನ ಮಾಡಿ, ಬೇರೆ ದಿವಸ ಬೇಡ, ಗುರುವಾರ ದಿವಸ. ಯಾಕಂದರೆ 9th house from ಮೇಷ ಲಗ್ನ is A very mild ರಾಶಿ. ಸೊ ಎಳ್ಳನ್ನು ದಾನ ಮಾಡಬೇಕು. ಆದರೆ ದಿವಸ ಗುರುವಾರ ಮಾಡಿದ್ರೆ, ಯಾಕಂದರೆ 12ನೇ ಮನೆಯೂ ಕೂಡ ಅಲ್ಲಿ ಮೀನರಾಶಿ ಬರ್ತಾ ಇದೆ, ಅಲ್ಲಿ ಗುರು ಬರ್ತಾ ಇದೆ. ಗುರುವಾರ ದಿವಸ ಎಳ್ಳನ್ನು ದಾನ ಮಾಡ್ತಕ್ಕಂಥದ್ದು ಭಾಳ ಶ್ರೇಷ್ಠ. ನಷ್ಟಗಳು ಕಮ್ಮಿ ಆಗತ್ತೆ, ಸಮಸ್ಯೆಗಳು ಕೂಡ ಕಮ್ಮಿ ಆಗ್ತಕ್ಕಂಥದ್ದು ತೋರಿಸುತ್ತೆ. ಇಷ್ಟು ಮೇಷ ಲಗ್ನದ ವಿಚಾರ. ದಶಾಭುಕ್ತಿಗಳು ಶನಿ ಇದ್ರೆ ಮಾತ್ರ, ಬೇರೆ ಏನೂ ಇಲ್ಲ. ವೃಷಭ ಲಗ್ನಕ್ಕೆ ಹೋಗೋಣ. ವೃಷಭ ಲಗ್ನದ ವಿಚಾರಕ್ಕೆ ಬಂದಾಗ ಮುಟ್ಟಿದ್ದೆಲ್ಲ ಚಿನ್ನ, ಎಲ್ಲವೂ ಲಾಭಕರವಾಗಿರುತ್ತೆ. ಕೆಲವು ಪೀರಿಯಡಲ್ಲಿ ಮಾತ್ರ ಸಮಸ್ಯೆ ಎದುರಾಗುತ್ತೆ. ಯಾಕಂದರೆ ಶನಿಗ್ರಹ ಯಾವ ನಕ್ಷತ್ರದಲ್ಲಿ ಎಂಟ್ರಾಗ್ತಾನೆ ಅಲ್ಲಿ ಸ್ವಲ್ಪ ಎಫೆಕ್ಟ್ ಜಾಸ್ತಿ ಇರುತ್ತೆ. ಸೊ ಮೀನರಾಶಿ 29 ಮಾರ್ಚಿಂದ 3 ಜೂನ್ 2027ವರೆಗೂ ವೃಷಭ ಲಗ್ನದವ್ರಿಗೆ ಎಲ್ಲದರಲ್ಲೂ ಲಾಭ, ಎಜುಕೇಷನಲ್ಲಿ ಲಾಭ, ಒಳ್ಳೆ ಎಜುಕೇಷನ್ ಮಾಡ್ತಾರೆ. ಶನಿದಶ ಶನಿ ಭುಕ್ತಿ ಇರಬೇಕು, ಬೇರೆದೇನೂ ಅಲ್ಲ. ಎಲ್ಲ ವೃಷಭ ಲಗ್ನದವ್ರಿಗೂ ಒಳ್ಳೇದಾಗತ್ತೆ ಅಲ್ವೇ ಅಲ್ಲ, ರಾಂಗ್. ಎಲ್ಲ ವೃಷಭ ಲಗ್ನದ ಕೆಲವರು ವೃಷಭ ಲಗ್ನದವರು ನಷ್ಟನೂ ಹೊಂದುತ್ತಾರೆ, ಕೆಲವರು ವೃಷಭ ಲಗ್ನದವರು ಕೂಡ ಮನೆನೂ ಮಾರ್ಕೋಬಹುದು. ಅದು ದಶಾ ಮೇಲೆ ಡಿಪೆಂಡ್ ಆಗುತ್ತೆ, ಭುಕ್ತಿ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾನು ಹೇಳ್ತಾ ಇರ್ತಕ್ಕಂಥದ್ದು ವೃಷಭ ಲಗ್ನದವ್ರಿಗೆ ಶನಿ ದಶಾ ಶನಿ ಭುಕ್ತಿ ಇದ್ದರೆ ಮಾತ್ರ ಇದನ್ನ ಕನ್ಸಿಡರೇಷನ್ ಮಾಡಿ, ಇದ್ದರೆ ಯಾವುದೇ ಕಾರಣಕ್ಕೂ ಕನ್ಸಿಡರೇಷನ್ ಮಾಡಂಗೇ ಇಲ್ಲ. ಸಾಡೆ ಸಾತಿ ಅನ್ನೋ ಕಾನ್ಸೆಪ್ಟೇ ರಾಂಗ್. ಈ ಒಂದು ವಿಚಾರದಲ್ಲಿ ಬಂದಾಗ ವಿದ್ಯಾರ್ಥಿಗಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ದೊರೆಯುತ್ತೆ, ಉತ್ತಮವಾಗಿರ್ತಕ್ಕಂಥ ಅಂಕಗಳನ್ನ ತೆಗಿತಾರೆ, ವಿಶೇಷವಾಗಿರ್ತಕ್ಕಂಥ ಲಾಭಾಂಶದಲ್ಲಿ ಬರುತ್ತೆ. ಉದ್ಯೋಗದಲ್ಲಿ ಹೆಚ್ಚಿನ ಆದಾಯ, ಹೊಸ ಕೆಲಸ ಸಿಗ್ತಕ್ಕಂಥದ್ದು, ಹಾಗೆ ಹೊಸ ಕಂಪನಿ ಸಿಗ್ತಕ್ಕಂಥದ್ದು, ಅಪ್ಲೈ ಮಾಡಿದ್ರೆ ಸಿಗ್ತಕ್ಕಂಥದ್ದು ಗೋಚಾರ ಫಲದಿಂದ ಶನಿದಶಾ ಶನಿ ಮುಕ್ತಿ ಇದ್ದರೆ ಡೆಫಿನೆಟ್ಲಿ ಸಕ್ಸಸ್ ಆಗುತ್ತೆ. ಬಿಸ್ನೆಸ್ಸಲ್ಲಿ ಇರ್ತಕ್ಕಂಥವ್ರಿಗೆ ಹೆಚ್ಚು ಲಾಭಾಂಶ ತೋರಿಸ್ತಾ ಇದೆ. ಹಾಗೆ ವಿವಾಹದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಇರ್ತದೆ. ಯಾಕೆಂದರೆ 11ನೇ ಮನೇಲಿ ಕೂತಿದ್ರು ಕೂಡ ಉಳಿದ ಮನೆಗಳನ್ನು ನೋಡಿದಾಗ 10ನೇ ಮನೆ ಅಷ್ಟು ಒಳ್ಳೇದಲ್ಲ, ಮತ್ತು 9ನೇ ಮನೆ ಅಷ್ಟು ಒಳ್ಳೇದಲ್ಲ, ಮತ್ತು 8ನೇ ಮನೆಯ ವಿಚಾರ ಬಂದಾಗ ವಿವಾಹದಲ್ಲಿ 50-50. ಆರೋಗ್ಯ ಉತ್ತಮವಾಗಿದೆ, ಎಲ್ಲವೂ ಕೂಡ ಉತ್ತಮ. ಹಾಗೆ 28 ಏಪ್ರಿಲ್ 2025 ಆದಮೇಲೆ 2026 ಮೇ 17ನೇ ತಾರೀಕು ಒಳಗಡೆ ಪಿತ್ರಾರ್ಜಿತ ಆಸ್ತಿ ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಜಮೀನು ಖರೀದಿ ಸಾಧ್ಯವಾಗುತ್ತೆ ಅಥವಾ ಮನೆ ಕಟ್ಟೋ ಯೋಗ ಬರ್ತಕ್ಕಂಥದ್ದು ಶನಿದಶಾ ಶನಿ ಭುಕ್ತಿಲಿದ್ದರೆ ಮಾತ್ರ ಇಲ್ಲಿ ಲೆಕ್ಕಾಚಾರ ಬರುತ್ತೆ. ಅದಾದ ನಂತರ 2026 ಮೇ 17 ಆದ ನಂತರ 3 ಜೂನ್ 2027 ಸ್ವಲ್ಪ ಮಟ್ಟಿಗೆ ಫೈನಾನ್ಷಿಯಲ್ ಡಿಫಿಕಲ್ಟಿ ಬರುತ್ತೆ. ಆ ಎಂಡಿಂಗ್ ಸ್ಟೇಜಲ್ಲಿ ಹಣಕಾಸು ವಿಚಾರದಲ್ಲಿ ಟೈಟ್ ಆಗುತ್ತೆ, ಯಾರಿಗಾರು ದುಡ್ಡು ಕೊಟ್ಟು ಸಮಸ್ಯೆ ಆಗ್ತಕ್ಕಂಥದ್ದು. ಎಜುಕೇಷನ್ ಅವ್ರಿಗೆ ಉತ್ತಮವಾಗಿದೆ. ಕೆಲಸ ಕಳ್ಕೊಳ್ತಕ್ಕಂಥ ಸಾಧ್ಯತೆ 2026 ಮೇಯಿಂದ 17ರಿಂದ 3 June 2027 very tough time for job. ಬಿಸ್ನೆಸ್ಸಲ್ಲೂ ಕೂಡ ಹಣಕಾಸು ವಿಚಾರ ಟೈಟ್ ಆಗುತ್ತೆ. ಅಷ್ಟೆಲ್ಲ ಚೆನ್ನಾಗಿದ್ದು ಅಲ್ಲಿ ಎಂಡಿಂಗಲ್ಲಿ ಬಂದಾಗ ಸಮಸ್ಯೆ ಆಗ್ಬಿಡುತ್ತೆ. ಯಾಕಂದರೆ ರೇವತಿ ನಕ್ಷತ್ರದಲ್ಲಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಕಾಂಬಿನೇಷನ್ ಸ್ವಲ್ಪ ವೀಕ್ ಆಗಿಬಿಡುತ್ತೆ.
ವಿವಾಹಿಕ ಜೀವನದಲ್ಲಿ ಉತ್ತಮವಾಗಿದೆ, ಆರೋಗ್ಯ ಕೂಡ ಉತ್ತಮವಾಗಿದೆ ಓವರ್ ಆಲ್. ಬಟ್ ಆದರೆ the period between 2026 May 17 3 June 2027 ಆ ಪೀರಿಯಡ್ ಇದೆಯಲ್ಲ, ಆ ಪೀರಿಯಡ್ ವೆರಿ ಡೇಂಜರಸ್ ಪೀರಿಯಡ್. ಆ period financial crunches, financial down ಆಗ್ತಕ್ಕಂಥದ್ದು, ವೃತ್ತಿಯಲ್ಲಿ ಸಮಸ್ಯೆ, ಕೊಟ್ಟಿರ್ತಕ್ಕಂಥ ಕಾಸು ಆ ಟೈಮಲ್ಲಿ ಬರದೇ ಇರ್ತಕ್ಕಂಥದ್ದಾಗುತ್ತೆ. ಇನ್ನು ಎಲ್ಲ ವಿಚಾರದಲ್ಲೂ, ವಿದೇಶ ಪ್ರಯಾಣ ಎಲ್ಲ ವಿಚಾರದಲ್ಲೂ ಅತ್ಯುತ್ತಮ ವೃಷಭ ಲಗ್ನದವರಿಗೆ. ವೃಷಭ ಲಗ್ನದವರಿಗೆ ಅತ್ಯುತ್ತಮವಾಗಿರ್ತಕ್ಕಂಥದ್ದು ವೃಷಭ ಲಗ್ನದವರು. ಮುಂದಿನ ಲಗ್ನಕ್ಕೆ ಹೋಗೋಣ, ಮಿಥುನ ಲಗ್ನ. ಮಿಥುನ ಲಗ್ನದ ವಿಚಾರ ತಗೊಂಡು ಬಂದಾಗ ವಿದ್ಯಾಭ್ಯಾಸದಲ್ಲಿ ಜಯಗಳಿಸ್ತಕ್ಕಂಥ ಸಾಧ್ಯತೆ ಕಷ್ಟದಿಂದ, ವೃತ್ತಿಯಲ್ಲಿ ಕಷ್ಟದಿಂದ ಪ್ರಮೋಷನ್ ಆಗ್ತಕ್ಕಂಥದ್ದು, ಬಿಸ್ನೆಸ್ಸಲ್ಲಿ ಕಷ್ಟದಿಂದ ಹೆಸರು ಮಾಡ್ತಕ್ಕಂಥದ್ದು, ಲಾಭ ಬರ್ತಕ್ಕಂಥದ್ದು. ವೈವಾಹಿಕ ಜೀವನ ಅಥವಾ ವಿವಾಹಕ್ಕೆ ಅಡಚಣೆ ಮತ್ತು ಸಂಕಟಗಳು, ಆರೋಗ್ಯದಲ್ಲಿ ಸಮಸ್ಯೆ ಹೆಚ್ಚು ಮಿಥುನ ಲಗ್ನದವರಿಗೆ. ಯಾಕಂದರೆ ಮಿಥುನ ಲಗ್ನದಲ್ಲಿ ಇರ್ತಕ್ಕಂಥ ಶನಿ ಮೊದಲು ಗುರುವಿನ ನಕ್ಷತ್ರದಲ್ಲಿ ಬರ್ತಾನೆ, ತದನಂತರ ತನ್ನ ಸ್ವಂತ ನಕ್ಷತ್ರ ಆಗಿರ್ತಕ್ಕಂಥ ಉತ್ತರ ಭಾದ್ರಪದನದಲ್ಲಿ ಬರ್ತಾನೆ, ಕೊನೆಗೆ ರೇವತಿಲಿ ಬರ್ತಾನೆ. ಇವೆಲ್ಲ ಕನ್ಸಾಲಿಡೇಟ್ ಮಾಡಿ ನೋಡಿದಾಗ ಭಾಳ ಕಷ್ಟಪಟ್ಟ ಆದಮೇಲೆ, ತುಂಬ ಕಷ್ಟಪಟ್ಟಿದ್ದೀರ ಜೀವನದಲ್ಲಿ ಅಂದರೆ ದಶಾಭುಕ್ತಿಗಳಲ್ಲಿ ಶನಿ ಇದ್ದರೆ ಗೋಚಾರ ಫಲದಿಂದ ಶನಿ ದಶಾ ಶನಿ ಭುಕ್ತಿ ಬಂದಾಗ ಗೋಚಾರ ಫಲದಿಂದ ಅಧಿಕಾರ ಪ್ರಾಪ್ತಿ ಭಾಳ ಪ್ರಯತ್ನದಿಂದ, ಪ್ರಮೋಷನ್ ಭಾಳ ಹೆಚ್ಚಿನ ಪ್ರಯತ್ನದಿಂದ, ಹಾಗೆ ಬಿಸ್ನೆಸ್ಸಲ್ಲಿ ತುಂಬ ಕಷ್ಟಪಟ್ಟು ಮಾಡಬೇಕು, ಸೈಕಲ್ ಹೊಡಿಬೇಕು ತುಂಬ ಅಂತ ಹೇಳ್ತಾರಲ್ಲ ಆ ರೀತಿ. ವಿವಾಹದಲ್ಲಿ ಸ್ವಲ್ಪ ಹಿನ್ನಡೆ, ವಿವಾಹದಲ್ಲಿ ಅಡಚಣೆ, ಹಿನ್ನಡೆ, ಸ್ವಲ್ಪ ಅಹಂ ಘರ್ಷಣೆ, ಸ್ವಲ್ಪ ವಿಚ್ಛೇದನಕ್ಕೂ ಹೋಗ್ತಕ್ಕಂಥ ಸಾಧ್ಯತೆ, ಹೈಯರ್ ಅಥಾರಿಟಿ ಅಂತ ತೋರಿಸ್ತೀವಿ ಆ ಟೈಮ್ ಕಾಂಬಿನೇಷನ್ ಎಲ್ಲವೂ ಆಗ್ತಕ್ಕಂಥದ್ದು. ಹಾಗೆ ಇನ್ನೊಂದು ವಿಶೇಷ ಏನು ಅಂತಂದರೆ, ಮೇ 17 2026 ಆದಮೇಲೆ 3 ಜೂನ್ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಸಮಯದಲ್ಲಿ ವಿದ್ಯಾರ್ಥಿಗಳಿಗೆ ಭಾಳ ಅತ್ಯುತ್ತಮವಾಗಿರ್ತಕ್ಕಂಥ ವಿದ್ಯೆ ಸ್ವಲ್ಪ ಹೆಚ್ಚಾಗುತ್ತೆ.
ಭೂಮಿ ಖರೀದಿಗೆ ಸೂಕ್ತವಾದ ಸಮಯ ನಿಮಗೆ ಮೇ 17, 2026 ಆದ ನಂತರ ಮನೆ ಕಟ್ಟುವ ವಿಚಾರ. ಮುಂದಿನ ವರ್ಷ ಮೇ ಆದಮೇಲೆ 3 ಜೂನ್ 2027, ಅದರ ಮುಂದಿನ ವರ್ಷದವರೆಗೂ 25ರಲ್ಲಿದ್ದೀವಿ, ಇನ್ನು 26, 27 ಭೂಮಿ ಖರೀದಿ, ಜಮೀನು ಖರೀದಿ, ಹಾಗೆ ಪಿತ್ರಾರ್ಜಿತ ಆಸ್ತಿ ಬರ್ತಕ್ಕಂಥ ಸಾಧ್ಯತೆ ಆ ಟೈಮಲ್ಲಿ ತುಂಬಾ ಸ್ಟ್ರಾಂಗ್ ಆಗಿದೆ. ಹಾಗೆ ಮೇಜರಾಗಿ ಹೇಳಬೇಕು ಅಂದರೆ ಮಿಥುನ ಲಗ್ನದವ್ರಿಗೆ ಅಧಿಕಾರ ಪ್ರಾಪ್ತಿ ಕಷ್ಟದಿಂದ ಬರುತ್ತೆ, ಹಣಕಾಸು ಕೂಡ ಬರುತ್ತೆ, ಆದರೆ ಕಷ್ಟದಿಂದ ಬರುತ್ತೆ. ವಿವಾಹ ಆಗುತ್ತೆ, ಅದು ವಿವಾಹ ಆಗ್ತಕ್ಕಂಥ ಸಮಯ ಇದೇ ಏಪ್ರಿಲ್ 28ರ ಒಳಗಡೆ ಸ್ವಲ್ಪ ಅನುಕೂಲಕರವಾಗಿದೆ. 28 ಆದಮೇಲೆ ಅನಾನುಕೂಲ ಸ್ವಲ್ಪ ಬೇಗ ಸೆಟ್ ಆಗುತ್ತೆ, ಅದರದ್ದೇನು ತೊಂದರೆ ಇಲ್ಲ. ಆದರೆ ಸಾಮಾನ್ಯವಾಗಿ ವಿವಾಹ ಬೇಗ ಆದರೂ ಕೂಡ ಶನಿದಶಾ ಶನಿ ಭುಕ್ತಿ ಗೋಚಾರ ಫಲದಿಂದ ಘರ್ಷಣೆಗಳು, ಗಲಾಟೆಗಳು, ಹಿರಿಯರ ಒತ್ತಡಗಳು, ಮಾನಸಿಕ ಅಸಮಾಧಾನಗಳು ಕೂಡ ಇಲ್ಲಿ ತಂದುಕೊಡುತ್ತೆ. ಹಾಗೆ ಎಷ್ಟು ಕಷ್ಟಪಡ್ತೀರೋ ಅಷ್ಟು ಎತ್ತರಕ್ಕೆ ಈ 2 ವರ್ಷ 3 ತಿಂಗಳು ಶನಿದಶಾ ಕಂಟಿನ್ಯೂ ಆಗ್ತಾನೇ ಇದ್ದರೆ, ಯಾಕಂದರೆ ಕೂತಿರ್ತಕ್ಕಂಥ ಗೋಚಾರ ಫಲ ಬಹಳ ಅತ್ಯುತ್ತಮವಾಗಿದೆ. ಆ ಗೋಚಾರ ಫಲ ಮಿಥುನ ಲಗ್ನದಿಂದ 10ನೇ ಮನೇಲಿ ಕೂತಿರೋದ್ರಿಂದ ಮೊದಲು ಬರ್ತಕ್ಕಂಥ ನಕ್ಷತ್ರ ಕೂಡ ಪೂರ್ವಭಾದ್ರ, ಅದು ಕೂಡ 10ನೇ ಮನೆ ಬರುತ್ತೆ. ಆಮೇಲೆ ಉತ್ತರಾಭಾದ್ರ ಸೇಮ್ ರಿಪೀಟ್ ಆಗುತ್ತೆ, ಅದು 10ನೇ ಮನೆ ಆಗುತ್ತೆ. ಶನಿಯ ನಕ್ಷತ್ರನೇ 10ನೇ ಮನೆ ಆಗುತ್ತೆ. ಕೊನೆಯ ವಿಚಾರದಲ್ಲಿ ಬುಧ ಬಂದಾಗ ಸ್ವಲ್ಪ ಚೂರು ಬದಲಾವಣೆ ಮೇ 2026, 2026ನೇ ಇಸ್ವಿ ಮೇ 17ನೇ ತಾರೀಕು ಆದಮೇಲೆ ಒಂಚೂರು ಒಂದು ಸ್ಟೇಟಸ್ಸಲ್ಲಿ ಒಂಚೂರು ಬದಲಾವಣೆ, ಬಟ್ ಆ ಸ್ಟೇಟಸ್ಸು ಮನೆ ಕಟ್ಟೋ ವಿಚಾರಕ್ಕೆ ಹೋಗುತ್ತೆ. ಓವರಾಲ್ ಫೈನಾನ್ಷಿಯಲ್ನ ಪರವಾಗಿಲ್ಲ, ಬಟ್ ಕಷ್ಟಪಟ್ಟೆ ಅರ್ನ್ ಮಾಡಬೇಕು ಮಿಥುನ ಲಗ್ನದವರು. ಹಾಗೆ ಎರಡು ವಿಚಾರ, ಇನ್ನು ಮಿಕ್ಕ ಲಗ್ನಕ್ಕೆಲ್ಲ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. 899 ರೂಪಾಯಲ್ಲಿ ರೇಖಿ 1, ರೇಖಿ 2 ಕ್ರಿಸ್ಟಲ್ ಹೀಲಿಂಗ್ ಮಾಡ್ತಾಯಿದ್ದೀವಿ. 4 ದಿವಸದ ತರಗತಿಗಳು ಏಪ್ರಿಲ್ 21ನೇ ತಾರೀಕಿಂದ 4 ದಿವಸ ಬರುತ್ತೆ. ರೇಖಿ ಎಲ್ಲರೂ ಕೇಳ್ತಾರೆ, ರೇಖಿ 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 ಅಂತ. ಬೇರೆ ಕಡೆ ಎಲ್ಲ 8,000, 9,000, 5,000, 6,000 ತೊಗೊಳ್ತಾರೆ. ರೇಖಿ 1ಗೆ 3,000 ಅಂತೆ, ರೇಖಿ 2ಗೆ 5,000 ಅಂತೆ, ಆಮೇಲೆ ಪೂರ್ತಿ ಅದೆಲ್ಲ ಇರ್ತಕ್ಕಂಥದ್ದು. So reiki 1, reiki 2 crystal healing classes April 21ನೇ ತಾರೀಕು. ಮೇ 17ನೇ ತಾರೀಕು 107ನೇ ಬ್ಯಾಚ್. ಯಾರು ಮಿಸ್ ಆಗಿರ್ತಾರೆ, ಸ್ಟಾರ್ಟ್ ಆಗಿದೆ ರೀಸೆಂಟಾಗಿ ಹೊಸ Nakshatra Nadi 107ನೇ ಬ್ಯಾಚ್ ಸ್ಟಾರ್ಟ್ ಆಗುತ್ತೆ. ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು.